ಈ ವಸ್ತುಗಳು ನಿಮ್ಮ ಮನೆಯಲ್ಲಿ ಇದ್ದರೆ ಎಷ್ಟೇ ಧನವಂತರಾದರೂ ಕಷ್ಟಗಳು ಎದುರಾಗುತ್ತವೆ. ಮನೆಯಲ್ಲಿ ಇರುವ ವಸ್ತುಗಳ ಬಗ್ಗೆ ಎಷ್ಟು ಶ್ರದ್ಧೆ ವಹಿಸುತ್ತೀವೋ ಮನೆಯಲ್ಲಿ ಇಡಬಾರದ ವಸ್ತುಗಳ ಬಗ್ಗೆ ಸಹ ಅಷ್ಟೇ ಶ್ರದ್ಧೆ ವಹಿಸಬೇಕು ಎಂದು ವಾಸ್ತುಶಾಸ್ತ್ರ ನಿಪುಣರು ಹೇಳುತ್ತಾರೆ. ಹಾಗಾದರೆ ಮನೆಯಲ್ಲಿ ಇಡಬಾರದ ವಸ್ತುಗಳು ಯಾವುದು ಎಂದು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೆಯದಾಗಿ ಒಡೆದು ಹೋದ ವಸ್ತುಗಳು. ಒಡೆದು ಹೋದ ಕನ್ನಡಿ ಇಡಬಾರದು. ಹಾಗಾದರೆ ಇಂತಹ ವಸ್ತುಗಳನ್ನು ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ನಿಮ್ಮ ಸಮಸ್ಯೆಗಳು ಮತ್ತಷ್ಟು ಹೆಚ್ಚಾಗುತ್ತವೆ. ಮಾನಸಿಕ ಅಶಾಂತಿ, ಮನೆಯಲ್ಲಿ ಜಗಳಗಳು ಬರುತ್ತವೆ ಎಂದು ಪಂಡಿತರು ಹೇಳುತ್ತಾರೆ. ಪೂಜೆ ಮನೆಯಲ್ಲಿ ಇಡುವ ದೇವರ ಫೋಟೋಗಳು ಸಹ ತುಂಬ ಹಳೆಯದು ಆಗಿರಬಾರದು. ಪೂಜೆ ಮನೆಯಲ್ಲಿ ದೇವರ ತುಂಬ ಹಳೆಯ ಫೋಟೋಗಳು, ವಿಗ್ರಹಗಳು ಇದ್ದರೆ ನೀವು ಮಾಡುವಂತಹ ಪೂಜೆಗೆ ಫಲ ಸಿಗುವುದಿಲ್ಲ. ಹಾಗಾಗಿ ನಿಮ್ಮ ದೇವರ ಮನೆಯಲ್ಲಿ ಈ ರೀತಿಯ ಫೋಟೋ ಮತ್ತು ವಿಗ್ರಹಗಳನ್ನು ಇಡಬೇಡಿ. ಮಂಗಳವಾರ ಮತ್ತು ಶುಕ್ರವಾರದ ದಿನಗಳಲ್ಲಿ ದೇವರ ಫೋಟೋಗಳನ್ನು ಶುಭ್ರ ಮಾಡಬಾರದು. ಶನಿವಾರದ ದಿನ ಮಾತ್ರವೇ ಶುಚಿ ಮಾಡಬೇಕು. ತುಂಬ ಜನ ಮಹಿಳೆಯರು ನೈಟಿಯನ್ನು ಹಾಕಿಕೊಂಡು ಪೂಜೆ ಮಾಡುತ್ತಾರೆ, ಆದರೆ ಈ ರೀತಿ ಮಾಡಬಾರದು. ದೇವರ ಮನೆಯಲ್ಲಿ ಇರುವ ದೇವರ ವಿಗ್ರಹಗಳು ಒಂದರ ಮುಂದೆ ಒಂದು ಮುಖ ಮಾಡಿ ಇರಬಾರದು. ಹಾಗೇನೇ ನಿಮ್ಮ ಅಡುಗೆ ಮನೆಯಲ್ಲಿ ಪೊರಕೆಯನ್ನು ಇಡಬಾರದು. ಕಸದ ಡಬ್ಬಿಗಳನ್ನು ಅಡುಗೆ ಮನೆಯಲ್ಲಿ ಇಡುವುದು ಒಳ್ಳೆಯದು ಅಲ್ಲ ಎಂದು ಹೇಳುತ್ತಾರೆ. ಸ್ತ್ರೀಯರು ಸ್ನಾನ ಮಾಡಿದ ನಂತರ ಒದ್ದೆ ಕೈಗಳಲ್ಲಿ ಹಣೆಯ ಮೇಲೆ ಕುಂಕುಮವನ್ನು ಇಟ್ಟುಕೊಳ್ಳಬಾರದು. ನಿಮ್ಮ ಮನೆಯಲ್ಲಿ ನೀರಿನ ಕೊಳವೆಯಲ್ಲಿ ಹನಿ ಹನಿಯಾಗಿ ನೀರು ಬರುತ್ತಿದೆ ಅಂದರೆ ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗುತ್ತದೆ ಎಂದರ್ಥ. ಮನೆಯಲ್ಲಿ ಹಣ ನಿಲ್ಲುವುದಿಲ್ಲ, ಖರ್ಚುಗಳು ಹೆಚ್ಚಾಗುತ್ತದೆ. ಮನೆಯೊಳಗೆ ಸೂರ್ಯಕಿರಣಗಳು ಬರುವ ಹಾಗೆ ನೋಡಿಕೊಳ್ಳಬೇಕು. ಏಕೆಂದರೆ ಬೆಳಗ್ಗೆ ಸಮಯ ಬರುವಂತಹ ಸೂರ್ಯಕಿರಣಗಳು ಬಹಳ ಶಕ್ತಿಯುತವಾಗಿರುತ್ತದೆ. ಸೂರ್ಯಕಿರಣಗಳು ಬೀಳುವಂತಹ ಮನೆಯಲ್ಲಿ ಹಣಕ್ಕೆ ಯಾವ ಕೊರತೆಯೂ ಇರುವುದಿಲ್ಲ. ಮುಖ್ಯವಾಗಿ ಮನೆಯಲ್ಲಿ ನಿಂತು ಹೋದ ಗಡಿಯಾರ ಇರಬಾರದು. ಒಂದು ವೇಳೆ ಇದ್ದರೆ ತಕ್ಷಣವೇ ನಿಮ್ಮ ಮನೆಯಿಂದ ತೆಗೆದುಹಾಕಿ. ಹಾಗೇನೆ ಒಂದೇ ರೂಮಿನಲ್ಲಿ ಎರಡು ಮಂಚ ಇರಬಾರದು. ಒಂದೇ ಮಂಚ ಇರುವ ಹಾಗೆ ನೋಡಿಕೊಳ್ಳಬೇಕು. ಎರಡು ಮಂಚಗಳ ಮೇಲೆ ಹಾಸಿಗೆ ಹಾಕಿದರೆ ಗಂಡ ಹೆಂಡತಿಯರ ಮಧ್ಯ ಅನುಬಂಧ ಇರುವುದಿಲ್ಲ ಎಂದು ವಾಸ್ತು ನಿಪುಣರು ಹೇಳುತ್ತಾರೆ. ಭಾನುವಾರದ ದಿನ ಕೂದಲನ್ನು ಕತ್ತರಿಸಬಾರದು. ತುಂಬ ಜನರು ಬೆಳಗ್ಗೆ ನಿದ್ದೆಯಿಂದ ಎದ್ದ ಕೂಡಲೇ ಕನ್ನಡಿಯಲ್ಲಿ ತಮ್ಮ ಮುಖವನ್ನು ನೋಡಿಕೊಳ್ಳುತ್ತಾರೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಇದು ಶುಭಪ್ರದವಲ್ಲ. ಸುಮಂಗಲಿ ಸ್ತ್ರೀಯರು ಯಾವಾಗಲೂ ಕಣ್ಣಿನಲ್ಲಿ ನೀರು ಹಾಕಬಾರದು. ಇದು ಹುಟ್ಟಿದ ಮನೆಗೆ ಮತ್ತು ಮೆಟ್ಟಿದ ಮನೆಗೆ ಒಳ್ಳೆಯದಲ್ಲ. ಪೂಜೆಯಲ್ಲಿ ಉಪಯೋಗಿಸುವಂತಹ ಹೂವುಗಳು ತಾಜಾ ಆಗಿ ಇರಬೇಕು. ಹಾಗೇನೆ ಪೂಜೆಯಲ್ಲಿ ಬಳಸಿದ ಹೂವುಗಳನ್ನು ನಂತರವೇ ತೊಲಗಿಸಬೇಕು. ಬಳಸಿದ ಹೂವುಗಳು ಪೂಜೆ ಮನೆಯಲ್ಲಿ ಇದ್ದರೆ ನಿಮ್ಮ ಮನೆಯೊಳಗೆ ನೆಗೆಟಿವ್ ಎನರ್ಜಿ ಬರುತ್ತದೆ. ನೆಗೆಟಿವ್ ಎನರ್ಜಿ ಇರುವಂತಹ ಮನೆಯಲ್ಲಿ ಹಣದ ಕಷ್ಟಗಳು ಇರುತ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಮುಂದೆ ಮೆಹಂದಿ ಗಿಡವನ್ನು ಬೆಳೆಸಬಾರದು. ಮನೆಯ ಮುಂದೆ ಮುಳ್ಳಿನ ಗಿಡಗಳು ಇದ್ದರೆ ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆಗಳು ಇರುತ್ತವೆ. ತುಂಬ ಜನರು ಊಟ ಮಾಡಿದ ನಂತರ ತಿಂದ ತಟ್ಟೆಯಲ್ಲೇ ತಮ್ಮ ಕೈಗಳನ್ನು ತೊಳೆಯುತ್ತಾರೆ. ಆದರೆ ಈ ರೀತಿ ಮಾಡಬಾರದು. ಮುಖ್ಯವಾಗಿ ಮನೆಯ ಹೆಣ್ಣು ಮಗಳಿಗೆ ಶುಕ್ರವಾರದ ದಿನ ನವಿಲುಗರಿಯನ್ನು ಕೊಡಿಸಿದರೆ ತವರು ಮನೆಯವರಿಗೆ ಹೆಚ್ಚಾಗಿ ಹಣ ಬರುವಂತಹ ಅವಶ್ಯಕತೆ ಇರುತ್ತದೆ. ತವರು ಮನೆಯಲ್ಲಿ ಆರ್ಥಿಕ ಕಷ್ಟಗಳು ಇಲ್ಲದೆ ಸುಖ ಸಂತೋಷಗಳಿಂದ ಇರಲು ಸಾಧ್ಯವಾಗುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.